ನಮಸ್ಕಾರ, ಮತ್ತೊಂದು ವಿಡಿಯೋಗೆ. ಇವತ್ತು ನಾವು ಎಲ್ಲಿ ಹೊಂಟದಪ್ಪ, ಮೂಡಲಗಿ ಕೃಷಿ ಮೇಳ ಐತಿ. ಆ ಕೃಷಿ ಮೇಳಕ್ಕ ಹೊಂಟದು. ಇವತ್ತು ಕೃಷಿ ಮೇಳದಾಗ ಏನೈತಿ ಅಂದ್ರ ಹೋರಿಗಳ ಪ್ರದರ್ಶನ ಐತಿ. ಆ ಹೋರಿಗಳ ಪ್ರದರ್ಶನ ನೋಡೋಣ ಬರ್ರಿ. ಕೃಷಿ ಮೇಳಕ್ ಬಂದಿದ್ರಿ, ಈ ತರ ಐತ್ರಿ. Krushi Mela ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳ್ತ್ರಿ. ಮೂಡಲಗಿ ಶಿಕ್ಷಣ ಸಂಸ್ಥೆ ಮೂಡಲಗಿ. ನಾವು ನಾವು ಫಸ್ಟ್ ಬಂದಿದಂದ್ರ ದನಗಳ ಕಡೆ. ಇಲ್ಲಿ ಮೋರಾ ತಳಿ ಎಮ್ಗಳ ಕ್ವಾಣಿ ಇತ್ತತ್ರಿ. ಅವ್ ನೋಡಾಕ್ ಬಂದಿದ್ರು. ಬರ್ರಿ, ಅಣ್ಣಗಳು ಏನ್ ಹತ್ತಾರ ಕೇಳೋಣ. ಒಂದೊಂದಕ್ಕ ಎಟ್ ರೇಟ್ ಅದಾವ ಬರ್ರಿ ನೋಡೋಣ. ಬೈ, ಯಾವ್ರ ಬೈ?
ಬೈ ನಾಗ್ನೂರ್ ಬೈ.
ಹಾ, ನಾಲ್ಕುನೂರು.
ನಾಗ್ನೂರ್. ನನ್ನ ಹೆಸರು ಕಾರ್ತಿಕ್ ಸಂಗೋಡ್ರಿ.
ಹಾಂ ಅಣ್ಣ.
ಇದ್ರ ಹೆಸರು ಸುಲ್ತಾನ್ ಅಂತ ಹೇಳಿ.
ಹಾಂ ಅಣ್ಣ, ಯಾವೂರಣ್ಣ?
ನಾಗ್ನೂರ್ ರೀ.
ಕಾಗನೂರೇನ ಅಣ್ಣ?
ನಾಗ್ನೂರ್, ನಾಗ್ನೂರ್.
ನಾಗನೂರು, ನಾಗನೂರು. ಹಾಂ ಹಾಂ ಹಾಂ, ಹೌದಣ್ಣ.
ಮೂಡಲಗಿ ತಾಲೂಕು ರೀ, ಜಿಲ್ಲಾ ಬೆಳಗಾವಿ.
ಕ್ವಾನ್ ಎಷ್ಟಣ್ಣ ಇದು?
ಕ್ವಾಣ ಮೂರ್ ಲಕ್ಷದ. ಇದು ಮೂರ್ ಮೂರ್ ವರ್ಷದ.
ಮೂರು ಲಕ್ಷ ರೂಪಾಯಿ. ಮೂರು ವರ್ಷದ. ಹಾಂ ಅಣ್ಣ, ಬರೋಬರ ಬರೋಬರ.
ಕ್ರಾಸಿಂಗ್ ಕೆಟ್ಟಣ?
ಕ್ರಾಸಿಂಗ್ ಒಂದ್ ದನಕ್ಕೆ ಐದ್ನೂರು ರೂಪಾಯಿ.
ಐದ್ನೂರು ರೂಪಾಯಿ.
ಹಾ, ಐದ್ನೂರು.
ಹೆಸರೇನು ಬೈ?
ಇದ್ರ ಹೆಸರು ಸುಲ್ತಾನ್ ಅಂತ ಹೇಳಿ.
ಸುಲ್ತಾನ್.
ಹಾ, ಸುಲ್ತಾನ್.
ಆಚ್ ನಡ್ವಾರ್ಕಿನ್ ಬೈ?
ನಡಬಾರ್ಕಿಂದ ಅಯೋಧ್ಯೆ ಅಂತ ಹೇಳಿ.
ದಂಡಿ.
ದಂಡಿದ ಸುದ್ದಿ. ಇದ ಮರಿ ಸುಲ್ತಾನ್.
ಹಾಂ,
ಅಣ್ಣ, ಎಂಟು ಲಕ್ಷ ರೂಪಾಯಿ ಇಲ್ಲ ಕ್ವಾನ್?
ಹಾ, ಎಂಟು ಲಕ್ಷ ರೂಪಾಯಿ.
ಏನು ನಡ್ವಾರ್ಕಿನ್ ಬೈ?
ನಡಬಾರ್ಕಿಂದ ಎರಡು ಇಪ್ಪತ್ತು ರೀ.
ಆ ದಂಡಿ ಒಂದು ಲಕ್ಷ ರೂಪಾಯಿ.
ದಂಡಿದ ಒಂದ್ ಲಕ್ಷ ರೂಪಾಯಿ ಮನಕ. ಹಾ, ಒಂದ್ ಲಕ್ಷ.
ನೀವೇ ಹೇಳ್ರಿ, ಇವು ಕಿಲಾರಿ ಹೋರಿಗಳ ಇವು ಕೋಡ್ ಹಿಂಗ ಹಿಂಗ ಇರ್ತಾವ ಅಂತೇಳಿ ನೀವು ಮಾಹಿತಿ ಹೇಳ್ಬಿಡ್ರಿ.
ನೀವು ಕೇಳ್ರಿ, ನಾ ಕೇಳ್ರಿ ಕೇಳ್ರಿ ಎಲ್ಲ ಆನ್ಸರ್ ಮಾಡ್ತಾನೆ.
ಹೆಂಗ್ರಿ?
ಹೆಣ್ಣು ಕೊಡೋ ಬಗ್ಗೆ ಕೇಳ್ರಿ ರೈತರಿಗೆ ಯಾಕೆ ಹೆಣ್ಣು ಕೊಡ.
ಮಾಲಕರ ನಮಸ್ಕಾರ ರೀ.
ನಮಸ್ಕಾರ ಸರ, ನಮಸ್ಕಾರ ರೀ.
ಯಾವ ಊರಿ ತಮ್ದ್ರಿ?
ನಮ್ದ ಹಸುರ್ ರೀ.
ಹೊಸೂರಿ.
ಹಾ ರೀ.
ಹಾಂ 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 ಇವು ಯಾವ ಊರ್ಗೋರಿ, ಯಾವ ಜಾತಿ ರೀ?
ಇವು ಕಿಲಾರಿ ಜಾತಿ ಬರ್ತಾವ್ರಿ ಸರ.
ಕಿಲಾರಿ ಜಾತಿವ ರೀ.
ಹಾ ರೀ.
ತಮ್ಮ ಹೆಸ್ರೇನ್ರಿ?
ಸರ, ನನ್ನ ಹೆಸರು ರೀ ನವೀನ್ ರೀ. ಇವ್ರು ಹೋರಿ ಮಾಲಕರ್ರಿ.
ಹಾಂ ಹಾಂ ರೀ.
ಇವ್ರು ರಾಮ್ ಅಂತ ರೀ.
ಹಾಂ ಹಾಂ ರೀ.
ಇವ್ರು ಹೋರಿ ಮೇಯಿಸ್ತಾರ ಇವ್ರ ನೋಡ್ರಿ.
ಹಾಂ ಹಾಂ ರೀ. ನೀವು ಈ ಕಿಲಾರಿ ಹೋರಿಗಳ ಬಗ್ಗೆ ನಿಮ್ಗೆ ಏನು ಮಾಹಿತಿ ಐತೆ ಸ್ವಲ್ಪ ಹೇಳ್ರಲ್ಲ ನಮ್ಮ ರೈತರ ಬಗ್ಗೆ.
ಭಾಳ ಏನ್ ಮಾಹಿತಿ ಇಲ್ರಿ, ಇದ್ದಟ್ರಾಗ ಒಂದ್ ಐವತ್ ಪರ್ಸೆಂಟ್ ಅಷ್ಟೇ ಐತ್ರಿ.
ಹೇಳ್ರಿ ಹೇಳ್ರಿ.
ಕಿಲಾರಿ ಅಂದ್ರೆ ಹಿಂಗ ಕೊಂಬೆಲ್ಲ ಸಣ್ಣ ಇರ್ಬೇಕ್ರಿ, ಮೂವಿ ತೂತಿರ್ಬೇಕ್ರಿ.
ಹಾಂ ರೀ. ಹಾಂ ರೀ.
ಆಮೇಲೆ ಗಂಜಿ ಬಗಲು ಅದು ಏನ್ ಇರ್ಬಾರ್ದ್ರಿ.
ಹಾಂ ಹಾಂ ರೀ.
ಹನಿ ಮ್ಯಾಲ ದುಡ್ಡ ಮ್ಯಾಲ ಎರಡ ಸುಳಿ ಇರ್ಬೇಕ್ರಿ.
ಹಾಂ ಹಾಂ ರೀ.
ಬಟ್ ನೋಡ್ರ ಒಂಥರ ಸ್ಮಾರ್ಟ್ ಗೀತೆ ಕಾಣ್ಬೇಕು ಸರ್.
ಹಾಂ, ದಪ್ಪ ಇರ್ಬೇಕ್ರಿ.
ಹಾ ರೀ.
ಹ್ಞೂ ಹ್ಞೂ ಹ್ಞೂ.
ಭಾಳ ದಪ್ಪ ಅಲ್ರಿ ಸರ್, ಭಾಳ ದಪ್ಪ ಅಂದ್ರೆ ಮತ್ತ್ ಜವಾರಿ ಬರ್ತೀವಿ ಸರ್.
ಹಾಂ ರೀ. ಹಾಂ ಹಾಂ. ಇವ್ ಇವನ್ನ ಹೋರಿಗಳನ್ನ ಹೊಲ್ದಾಗ ಬಿಡ್ತೀರೋ ಮತ್ತೆ ರೇಸಿಗೆ ಅದು ಬಿಡ್ತೀರಿ?
ಒಂದ್ ಲೆವೆಲ್ ಇರ್ಬೇಕ್ರಿ ಸರ್. ಸರ್, ಇವು ಏನ್ರಿ, ಇವ್ರು ಪ್ರದರ್ಶನ ಕಾರ್ಡ್ ತರ್ತಾರ್ರಿ, ಆಮೇಲೆ ಹೊಲ್ದಾಗ ಅಟ್ ಹೂಡ್ತಾರ ಅಷ್ಟೇ.
ಹಾಂ ರೀ. ಹೊಲ್ದಾಗ ಬಿಡ್ತಾರೆ, ಮತ್ತೆ ರೇಸಿಗೆ ಅದು ಹಾಕ್ತೀರಿ?
ರೇಸಿಗೆ ಇಲ್ರಿ ಸರ್.
ರೇಸಿಗೆ ಅದು ಇಲ್ರಿ, ಹೊಲ್ದಾಗ ರೀ. ಹ್ಞೂ ಹ್ಞೂ.
ರೇಟ ಎರಡೂವರೆ ಲಕ್ಷ ಹೇಳ್ತೇವ್ರಿ ನಾವು.
ಎರಡೂವರೆ ಲಕ್ಷ, ಎರಡೂವರೆ.
ಹಾ ರೀ, ಎರಡ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳ್ತೇವ್ರಿ ನಾವು.
ಯಾವ ಊರು ಬೈ?
ಹಳ್ಳೂರು ಶಾಪುರ್.
ಹೌದು. ಹೆಸರೇನು ನಿಮ್ಮ ಹೆಸರು?
ಹೆಸರು ರಾಮ್. ನಮ್ಮ ಹೆಸರು ಮಹಾದೇವ್.
ಮಾದೇವ್. ಎಷ್ಟು ತಿಂಗಳು ಕರ?
ಇದ್ರ ಐದು ತಿಂಗಳು.
ಐದು ತಿಂಗಳು. ಏನು ರೇಟ್?
ಇದ್ರ ಐವತ್ತು.
ಐವತ್ತು ರೀ. ಐವತ್ತು ಬಂದ್ರೆ ಕೊಡ್ತೀರಿ. ನಿಮ್ಮ ನಂಬರ್ ಹೇಳಿ.
Seven double three eight one six two nine six zero.
ಬಲ್ಲಿ ನೋಡಿ. ಹಾಂ ಹಾಂ.
ಇದಲ್ವ ಗಿರ, ಇದಲ್ವ ಇದು ಹಳ್ಳಿಕಾರ ಎಲ್ಲಿ?
ಹೌದಾ?
ಕೃಷಿ ಮೇಳ ಮುಗಿಸ್ಕೊಂಡ್ ಹೊಂಟಿದ್ವು ನಾವ. ನೋಡ್ರಿ, ಜನ ಎಷ್ಟ್ ತುಂಬೈತಿ. ಹಂಗ ಹೋರಿಗಳು ಬಾಳ ಅದಾವು. ಎಲ್ಲಾ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಕೆಲವೊಂದಿಷ್ಟು ಅಟ್ಟ ವಿಡಿಯೋ ಮಾಡಿದ್ವಿ. ನಮ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.